ನಾನು ಚಾರ್ಜ್ ಈಗ ಒಂದು ಕೂಡ ನಮಗೆ ಆಗಿಲ್ಲ ನೇಬರ್ಸ್ ನಮ್ಮ ಆಫೀಸಲ್ಲಿ ಆದರೂ ಕೂಡ ಭರತ್ನಗರ ಜೈಲ್ ಬಗ್ಗೆ ಭಾಳಷ್ಟು ಕೃತಿಗಳು ಮತ್ತು ಕೆಲವು ಕಾಂಟ್ರವರ್ಸಿಗಳು ಬರ್ತಾ ಇತ್ತು ಅದಕ್ಕಾಗಿ ನಾನು ಜಸ್ಟ್ ನೋಡೋಕ್ಕೆ ಬಂದು ಇದು ಏನು ಸದ್ಯಕ್ಕೆ ಏನು ವ್ಯವಸ್ಥೆ ಇನ್ನು ಸ್ಟಾಫು ಏನು ಸಮಸ್ಯೆ ಬಿಸ್ನೆಸ್ ಖ್ರೈದಿಗಳದ್ದು ಏನು ಸಮಸ್ಯೆ ಮತ್ತು ಬೇರೆ ಏನೇನು ರಸ್ತೆ ದೃಷ್ಟಿಯಿಂದ ಏನೇನು ನೋಡಬೇಕು ಸೊ ನಮ್ಮ ಪ್ರಕಾರ ಪ್ರೀಮರಿ ಒಂದು ನಾವು ಐಡಿಯಾ ತೊಗೊಂಡಿದ್ದೀವಿ ಏನಿದೆ ಈಗ ಹಂತ ಹಂತವಾಗಿ ನಾವು ಕೆಲಸ ನಾವು ಈ ನಾವು ಮಾಡಬೇಕಾಗತ್ತೆ ಮತ್ತು ನಾವು ಎಲ್ಲರಿಗೆ ಒಳ್ಳೆಯಿಂದ ಮತ್ತೊಂದು ಕೀ ಎಸ್ ಐ ಎಸ್ ಎಫ್ ಆಗಲಿ ನಮ್ಮ ಜೇಲ್ನವರು ಆಗಲಿ ಲೋಕಲ್ ಪೊಲೀಸ್ ಆಗಲಿ ಅವರೆಲ್ಲರೂ ಸ್ವಲ್ಪ ಕೆಲಸ ಅವರು ಮಾಡಬೇಕಾಗತ್ತೆ ಮತ್ತು ನಾವು ಬೇರೆ ಅಕ್ರಮ ಚಟುವಟಿಕೆ ಏನಿದೆ ಅವರಿಗೆ ಪ್ರತಿ ಕಡಿಮಾನ ಹಾಕ್ಲಿಕ್ಕೆ ನಾವು ನಿರ್ದೇಶವನ್ನು ನಾವು ನೀಡಿದ್ದೀವಿ ಆದರೆ ನಾವು ನೋಡೋಣ ಮತ್ತು ಯಾರು ಏನಾದರೂ ತೊಡಗಿದ್ದಾರೆ ಮತ್ತು ನಾನು ಈಗ ಹದಿನೈದು ದಿವಸ ಅದು ಟೈಮ್ ನನಗೆ ಕೊಟ್ಟಿದ್ದೇನೆ ಈಗ ಇಲ್ಲಿಗೆ ಸರಿಪಡಿಸಲಿಕ್ಕೆ ತಕ್ಷಣ ನಾವು ನಾಳಿಂದ ಇಲ್ಲ ಅದಕ್ಕೆ ಪ್ರತಿಫ್ ತುಂಬರ್ವರೆಗೆ ನಾವು ಅದು ಬಂದು ಏನಿದೆ ಸಿಸ್ಟಮ್ ಸ್ವಲ್ಪ ಇದನ್ನು ಸರಿ ಮಾಡ್ತೀವಿ ಏನಾದರೂ ಲೋಕ ದೋಷಗಳು ಇದ್ದರೆ ಅದು ನಾವು ಸರಿಪಡಿಸೋಣ ಆ ನಂತರ ಏನಾದರೂ ಆಗಿದೆ ಮತ್ತು ನಾವು ಕಟ್ಟಿಮಿಟ್ಟಾಗಿ ಅದರ ಬಗ್ಗೆ ನಾವು ಮಾಡಿಸ್ತೀವಿ ನಮ್ಮ ಮತ್ತು ಕೆಲವು ಕೆ ಸೇಜ್ ಏನಾಗಿದೆ ಒನ್ ಫಿಫ್ಟಿ ಒನ್ ಕೆ ಸೇಜ್ ಟು ಟ್ವೆಂಟಿ ಬುಕ್ ಆಗಿದೆ ಎಪ್ಪತ್ತೆರಡು ಅದು ಚಾರ್ಜ್ ಶೀಟ್ ಆಗಿದೆ ಅದೇ ನಾವು ಸ್ವಲ್ಪ ಇನ್ವೆಸ್ಟಿಗೇಷನ್ದು ಗುಣಮಟ್ಟದ್ದು ಚೆನ್ನಾಗೇ ಆಗಬೇಕು ಜಾಲ ನಾವು ಬೆದಿಸಬೇಕು ಯಾವ ಕಡೆಯಿಂದ ಮೊಬೈಲ್ ಬಂತು ಯಾಕೆಂದರೆ ಅದು ಮಾಡದೇ ಇದ್ದರೆ ಬರೀ ಕೇಸ್ ನಾವು ಹಾಕ್ಕೊಂಡು ಹೋದರೆ ಮತ್ತು ಹಾಗೆ ಚಾರ್ಜ್ ಶೀಟ್ ಆಗಿದ್ದರೆ ಅದು ಯಾವುದು ಪರಿಣಾಮ ಯಾವುದು ಇದು ಯಾವ ಇಂಪ್ಯಾಕ್ಟ್ ಬೀಳೋದಿಲ್ಲ ನಾವು ಸ್ವಲ್ಪ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿದರೆ ಯಾರ ಹೆಸರಿನಲ್ಲಿ ಸಿಮ್ ಕಾರ್ಡ್ ಇತ್ತು ಸಿಮ್ ಕಾರ್ಡ್ ಏನಾದರೂ ಸೇತಿದ್ರೆ ಯಾವುದು ಅಂಗಡಿ ಒಂದ್ರ ಮೇಲೆ ಅಕ್ಷನ್ ತೊಗೋಬೇಕು ಈ ರೀತಿ ನಾವು ಮುಂದೆ ಚೆನ್ನಾಗಿ ತೊಗೊಂಡಿದರೆ ಮಾತ್ರ ಒಳಗಡೆ ಇರುವವರಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಪ್ಪ ಯಾರು ಒಳಗಡೆ ಇದ್ದಾರೆ ಅವರಿಗೆ ನಾವು ಕ ಇದು ಕಸ್ಟಡಿನ ತೊಗೊಂಡು ಅವರಿಗೆ ವಿಚಾರಣೆ ಮಾಡೋದು ಇದು ಎಲ್ಲ ನಾವು ಮಾಡಿದರೆ ಮಾತ್ರ ಇದು ಆಗುತ್ತೆ ಸೊ ಇನ್ವೆಸ್ಟಿಗೇಷನ್ ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಇದು ಅಂಗ ಯಾಕೆ ಗಾಂಜಾನೇ ಬರೋದು ಗಾಂಜಾ ಎಲ್ಲಿಂದ ಅವ್ರಿಗೆ ಸಪ್ಲೈ ಮಾಡಿದ್ರು ಯಾರು ಸೊ ಇದೊಂದು ಫುಲ್ ನೆಟ್ವರ್ಕ್ ನಾವು ಬೆದೋದು ಯಾವ ಕೇಸ್ ಆಗಿದ್ರೆ ಅದು ಮಾಡಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಾವು ಹೇಳಿದ್ದೀವಿ ನಮ್ಮ ಅಧಿಕಾರಿಗಳಿಗೆ ಅವರಿಗೆ ಕೀ ಅದು ಇನ್ವೆಸ್ಟಿಗೇಷನ್ ಕೂಡ ಅದು ಸ್ವಲ್ಪ ಗುಣಮಟ್ಟದ್ದು ಆಗಬೇಕು ಮತ್ತು ಮುಂದೆ ಅವ್ರಿಗೆ ಒಳ್ಳೆ ಉಂಟಿಲ್ಲ ಇದು ಯಾವ್ಯಾವ ಇದೆ ಪರಿಹಾರದಿಂದ ಸ್ವಲ್ಪ ಅದು ಮಾಡಬೇಕು ಸ್ವಲ್ಪ ನಾವು ನೋಡೋಣ ಅವತ್ತು ನಾನು ಎಲ್ಲ ಕಡೆ ವಿಸಿಟ್ ಮಾಡಿದ್ದೀನಿ ಅದು ಕನೆಕ್ಟೆಡ್ ಬಿಸ್ನೆಸ್ದು ಆಗಲಿ ಅಂಡರ್ ಟ್ರಯಲ್ ಬಿಸ್ನೆಸ್ದು ಆಗಲಿ ವಿಮೆನ್ದು ಆಗಲಿ ಬೇಕರಿ ಆಗಲಿ ಕೆಲವು ಕಡೆ ಒಳ್ಳೆ ಕೆಲಸ ಅವ್ರದ್ದು ಇದೆ ಮತ್ತು ಕೈದಿಗಳು ಕೂಡ ಅವ್ರದ್ದು ಕೆಲವು ಕುಂದುಕೊರತೆಗಳು ಹೇಳಿದ್ದಾರೆ ನಮ್ಮ ಸ್ಟಾಫ್ ಕೂಡ ಕೆಲವು ಕುಂದುಕೊರ್ತೆಗಳು ಹೇಳಿದ್ದಾರೆ ಯಾಕಂದರೆ ವಾರ್ಡರ್ದು ಸಂಖ್ಯೆ ಈಗ ನಲವತ್ತು ಪರ್ಸೆಂಟ್ ಈಗ ಕಮ್ಮಿ ಇದೆ ಈಗ ಟೂ ಥೌಸಂಡ್ ನೈನ್ ಹಂಡ್ರೆಡ್ ಸಮಥಿಂಗ್ ಅದು ವಾರ್ಡನ್ದು ವಾರ್ಡರ್ಸ್ದು ಆ್ಯಕ್ಚುವಲ್ ಎಸ್ಟೆಂತ್ ಇದು ಸ್ಯಾಂಗ್ಸನ್ ಎಸ್ಟೆಂತ್ ಇದೆ ಆ್ಯಕ್ಚುವಲ್ ಸ್ಟ್ರೆಂತ್ ಇರೋದು ಸೆವೆಂಟೀನ್ ಹಂಡ್ರೆಡ್ ಒನ್ ಥೌಸಂಡ್ ಸೆವೆನ್ ಹಂಡ್ರೆಡ್ ಸಂಥಿಂಗ್ ಆಗಿತ್ತು ಫಾರ್ಟಿ ಪರ್ಸೆಂಟ್ ಬರ್ತಾಯಿದೆ ಸೊ ಇದು ಒಂದು ದೊಡ್ಡ ಸಮಸ್ಯೆ ಇದೆ ಆದರೆ ನಾವು ಆ ಸಮಸ್ಯೆ ಸಲುವಾಗಿ ಕೆಲಸ ಮಾಡಬಾರ್ದು ಅದು ಆಗಬಾರ್ದು ನಾವೇನಿದೆ ಎಷ್ಟು ಇದು ಇದೆ ನಾವು ನಮ್ಮ ಏನು ಕೆಪ್ಯಾಸಿಟಿ ಮೀರಿ ನಾವು ಕ್ರಮ ನಾವು ಕೆಲಸ ಮಾಡಬೇಕು ನಾವು ಅವತ್ತು ಆಲಿಸಬೇಕಾಯಿತು ನಾವು ಎಕ್ವಿಪ್ಮೆಂಟ್ ಬಗ್ಗೆ ಆಗಲಿ ಅಥವಾ ಬೇರೆ ಸರ್ವಿಸ್ ಕಂಡೀಷನ್ಸ್ ಬಗ್ಗೆ ಆಗಲಿ ಅದು ನಾವು ಸರ್ಕಾರಕ್ಕೆ ನಾವು ಮಾತಾಡ್ತೀವಿ ಆದರೆ ನಾವು ಮೊದಲೇ ಇಲ್ಲಿ ತೋರಿಸ್ಬೇಕಾಗದ್ದೇ ಕಿ ಒಳ್ಳೆ ತಿಂಡಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಏನಾದರೂ ಸಾಧನೆ ಮಾಡಿದ ನಂತರ ನಮಗೆ ಒಂದು ಹಕ್ಕಿರ್ತದೆ ಈ ನಾವು ಸರ್ಕಾರ ಗಮನಕ್ಕೆ ತಂದು ಅವರ ಸಮಸ್ಯೆ ಬಗ್ಗೆ ಅವ್ರಿಗೆ ಒಳ್ಳೆಯ ಸೌಲಭ್ಯ ಕೊಡಲಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡದೆ ಸುಮ್ಮನೆ ಕೇಳಿದರೆ ಅದು ಸರಿ ಸರ್ ಜೈಲಿನಲ್ಲಿ ನಿಷೇಧಿತ ವಸ್ತುಗಳು ಮೊಬೈಲ್ ಸೇರಿದಂತೆ ಬೇರೆ ಬೇರೆ ವಸ್ತುಗಳು ಇತ್ತು ಸರ್ ಅಂದ್ರೆ ಅಲ್ಲಿ ಕೈದಿಗಳು ಬಂದು ಯಾರು ಹೊರಗಡೆ ಹೊರಗಡೆಯಿಂದ ತಗೊಂಡು ಹೋಗಿ ಸಾಧ್ಯ ಇಲ್ಲ ಇಲ್ಲಿ ಏನಾದರೂ ಅಧಿಕಾರಿಗಳು ಸಿಬ್ಬಂದಿಗಳು ನಿಮಗೆ ಸರ್ ಈಗ ಈಗ ಹಿಂದೆ ಏನಾಗಿತ್ತು ಅದರ ಬಗ್ಗೆ ಕ್ರಮ ಎಲ್ಲ ಜರುಗಿಸಿದ್ದಾರೆ ಗೊತ್ತಾಯ್ತಾ ಈಗ ಮೊನ್ನೆ ಕೆಲವು ಆರು ಮೊಬೈಲ್ ಮಾಡಿದರೆ ಯಾವ್ದೊಂದು ಬಾಕ್ಸ್ ನಾವು ತಗೊಳ್ಳೋ ತಿಳ್ಕೊಳ್ಬೇಕು ಈ ಮೊಬೈಲಲ್ಲಿ ಅಲ್ಲಿ ಏನಾದರೂ ಜೈಲ ಅಧಿಕಾರಿ ಜೊತೆಗೆ ಏನಾದರೂ ಸಂಪರ್ಕ ಆಗಿದೆಯಾ ವಾರ್ಡರ್ಸ್ ಜೊತೆಗೇನಾದರೂ ಸಂಪರ್ಕ ಆಗಿದೆಯಾ ಹೊರಗಡೆ ಯಾರ ಜೊತೆಗೆ ಇದೆ ಇದು ಇನ್ವೆಸ್ಟಿಗೇಷನ್ ಸ್ವಲ್ಪ ಡೀಪ್ ಆಗಿ ಮಾಡಿದ ನಂತರ ಅದು ಗೊತ್ತಾಗೋದು ಅದು ನಮ್ಮ ಪ್ರಕಾರ ಅದು ಮಾಡಬೇಕು ನಾವು ಅವ್ರಿಗೆ ಹೇಳಿಗೆ ಮಾಡೋಕ್ಕೆ ಮತ್ತು ಇವ್ರದ್ದು ಸಂಪರ್ಕನ ನೋಡಿ ಈಗ ಔಟರ್ ಪೆರಿಫರಿ ಈಗ ಮಾಡೋದು ಯಾರು ಕೆ ಎಸ್ ಈಗ ಮಾಡ್ತಾ ಇದ್ದಾರೆ ಎಸ್ ಈಗ ಗರ್ಮೆಂಟ್ ಆರ್ಡರ್ ಪ್ರಕಾರ ಈ ಪೆರಿಫರಿ ಮತ್ತೆ ಮುಖ್ಯದ್ವಾರ ಏನಿದೆ ಅದು ಕೆ ಎಸ್ ಎಫ್ ಕಸ್ಟಡಿನ ಇದೆ ಈಗ ಯಾವ ಸಾಮಾನು ಹೋದರೆ ಮುಖ್ಯದ್ವಾರಿಂದ ಅಥವಾ ಹೊರಗಡೆಯಿಂದ ಹೋಗಬೇಕು ಎಸ್ ಸರ್ ಸೊ ಈಗ ಒಂದು ಏಕಪಕ್ಷೀಯವಾಗಿ ಒಂದು ಕಡೆ ಇದು ಮಾಡೋಕ್ಕೆ ಅವರು ಒಳಗಡೆ ಇರ್ತಾರೆ ಈಗ ಗೇಲ್ವಾರ್ಡರ್ನ ನೀವು ಯಾವ ತೀರ್ಥ ಕೈದಿಗಳು ಒಳಗಡೆ ಇರ್ತಾರೆ ವಾರ್ಡರ್ಗಳು ಕೂಡ ಒಳಗಡೆನೇ ಇರೋರು ಈಗ ಹೊರಗಡೆದು ಗರ್ಮೆಂಟ್ ಆರ್ಡರ್ ಪ್ರಕಾರ ಜವಾಬ್ದಾರಿ ಮತ್ತು ಅಕೌಂಟಿಬಿಲಿಟಿ ಅದು ಬೇರೆ ಕೊಟ್ಟಿದ್ದಾರೆ ಈಗ ಏನಾದರೂ ಆಗಿದರೆ ಎಲ್ಲರೂ ಆಗ್ತಾರೆ ಸೊ ನಾವೊಂದು ಬ್ಯಾಲೆನ್ಸ್ಡ್ ಅಪ್ರೋಚ್ ಇಟ್ಕೊಳ್ಬೇಕಾಗುತ್ತೆ ನಾವು ವಿಪಕ್ಷವಾಗಿ ಎಲ್ಲ ಜೇಲ್ ವಾರ್ಡರ್ನ ಎಲ್ಲ ಮಾಡ್ತಾ ಇದ್ದಾರೆ ಮತ್ತು ಇದು ಔಟರ್ ಪೇನ್ ಫರಿ ಮತ್ತು ಮೇನ್ ಗೇಟ್ನಲ್ಲಿ ಏನ ಚೆಕ್ ಮಾಡ್ತಾ ಇದ್ದಾರೆ ಎಲ್ಲ ಸ್ಕ್ಯಾನರ್ ಸ್ಕ್ಯಾನೆ ಬೆಲೆ ಅದು ಏನು ಇದು ಸರ್ ನಟ ದರ್ಶನ್ ರೈಲ್ ಒಳಗಡೆ ಇದ್ದಾರೆ ಸೊ ತಾವು ಭೇಟಿ ಮಾಡಿದಾಗ ಅವ್ರನ್ನೇನಾದರೂ ಮಾತಾಡಿಸಿದ್ರ ಅವ್ರೇನ ಕುಂದು ಕೊಡೋ ಏನು ಹೇಳ್ಕೊಂಡ್ರ ನಿಮ್ಮ ಹತ್ರ ಅವ್ರು ಏನು ಕುಂದು ಕೊಡ್ತಾರೆ ನಮಗೇನು ಹೇಳಿಲ್ಲ ನಾವು ಅಷ್ಟೇ ಕೇಳಿದ್ವಿ ಅವ್ರದ್ದು ಡೇಟ್ಸ್ ಏನಿದೆ ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆ ಅದರ ಬಗ್ಗೆ ಏನು ಸಮಸ್ಯೆ ಇದೆ ಅವರು ಈ ಆರೋಗ್ಯ ಏನು ಸಮಸ್ಯೆ ಆರು ಜನ ಇದ್ದಾರೆ ಇದರಲ್ಲಿ ಆ ನಂತರ ಹದಿನೇಳನೇ ತಾರೀಕಿಗೆ ಅವ್ರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ ಹಿಂದಿನ ತಿಂಗಳ ಅದು ಆರನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ ಸೊ ಅವ್ರದ್ದು ಹಿಯರಿಂಗ್ ಏನಿದೆ ಅವ್ರಿಗೆ ಟೇಸ್ಟ್ ಮಾಡ್ತಾರೆ ಈ ಹಿಂದೆ ಅವರು ಅಂದರೆ ನನಗೆ ಫಂಗಸ್ ಆಗಿದೆ ಮತ್ತೊಂದು ಸಮಸ್ಯೆ ಇದೆ ಅಂತ ಎಲ್ಲ ಹೇಳ್ಕೊಂಡಿದ್ರು ಸೊ ಏನಾದರೂ ನಿಮ್ಮ ಹತ್ರ ಹೋಗಿದ್ದೆ ನಾನು ಮಾತಾಡಿಸಿ ಆರು ಜನ ಮಾತಾಡಿದ್ದೆ ಅವರ ಆತ್ಮೇಲೆ ಹೇಳಿಲ್ಲ ಡೇಟ್ ಬಗ್ಗೆ ಕೂಡ ನಾವು ಮತ್ತೆ ನಾನು ಸಾಮಾನ್ಯವಾಗಿ ಕೇಳಿದ್ದು ನಾನು ಆರ್ಮೆ ಹೇಳಿ ಸರ್ ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ ನೆಟ್ವರ್ಕ್ ಬ್ಲಾಕಿಂಗ್ ಸಿಸ್ಟಮ್ನ ಮಾಡಿದ್ದೀವಿ ಅಂತ ಬ್ಲಾಕಿಂಗ್ ಸಿಸ್ಟಮ್ ನೋಡಿ ಅದು ವಿಪರ್ಯಾಸ ಏನಿದೆ ನಮಗೆ ಇವತ್ತು ನೂರ್ ನಾಲ್ಕು ಮೆಸೇಜ್ ಅಲ್ಲೇ ಜೈಲಿನಲ್ಲಿ ಇದ್ದಾಗ ನಮಗೆ ಬಂತು ಅದು ಟಿ ಸಿ ಎಲ್ ಅವ್ರಿಗೆ ನಾನು ಕರೆಸಿ ಅವರಿಗೆ ಇವತ್ತು ಬಹಳ ತಾಕೀತು ಮಾಡಿದ್ದಾನೆ ಇದು ನಾನು ಹದಿನೈದು ವರ್ಷ ಹಿಂದೆ ಜಾಯಿಂಟ್ ಸಿಟಿ ಕ್ಲೈನ್ ಇದ್ದಾಗ ಈ ನಾನು ಬಂದಿದ್ದೆ ಏರ್ಟೆಲ್ ಜಿಯೋ ಇದು ಜಿಯೋ ಇರಲಿಲ್ಲ ಆ ಟೈಮ್ ಈ ವಾಡ್ ವೋಡಾ ಫೋನ್ ಎಲ್ಲರಿಗೂ ಬಿ ಎಸ್ ಎನ್ ಎಲ್ ಅವ್ರಿಗೆ ಕರ್ಕೊಂಡು ಬಂದಿದ್ದೆ ಆ ಟೈಮ್ಗೂ ಅದೇ ಸಮಸ್ಯೆ ಇತ್ತು ಈಗ ಸ್ವಲ್ಪ ಸುಧಾರಣೆ ಆಗಿದೆ ಆದರೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಕಾರ ಜೇಲ್ ಒಳಗಡೆ ಕೂಡ ಕವರೇಜ್ ಏರಿಯಾ ಇಲ್ಲಿ ಹೋಗಿಲ್ಲ ಅದು ಅಲ್ಲಿ ಇನ್ನೂ ಸ್ವಲ್ಪ ಅಲ್ಲಿ ನಮಗೆ ಏನಿದೆ ಫೈವ್ ಟು ಟೆನ್ ಪರ್ಸೆಂಟ್ ಅದು ಸಮಸ್ಯೆ ಇಲ್ಲೂ ಇದೆ ನಾನು ಇವತ್ತು ಅವರಿಗೆ ಹೇಳಿಕೆ ನೋಡಿ ಜೇಲ್ನವರು ಕೂಡ ಬಂದಿದ್ದರು ಈ ನೀವು ಜೇಲ್ ಒಳಗಡೆ ಏನಿದೆ ಅದು ಇದು ಗುರುತಿಸಬೇಕು ಯಾವ್ಯಾವ ಸ್ಪಾಟ್ ಇದೆ ಅಂತ ಬ್ಲ್ಯಾಕ್ ಸ್ಪಾಟ್ ಅದು ನಾವು ಹಾಗೆ ಪರಿಹಾರ ಮಾಡಬೇಕು ಮತ್ತು ಹೊರಗಡೆ ಏನಿದೆ ಈ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಂತರ ಕೂಡ ಜನ ಅದು ಸಫರ್ ಆಗ್ತಾ ಇದ್ದಾರೆ ಅದು ಕೂಡ ಆಗಬಾರ್ದು ಬಹಳ ಇದೆ ನೀವು ಫೈವ್ ಹಂಡ್ರೆಡ್ ಮೀಟರ್ ನಾವು ಇಟ್ಕೊಳ್ಳೋದು ಅರ್ಥ ಮಾಡ್ಬೋದು ಈ ಫೈವ್ ಹಂಡ್ರೆಡ್ ಮೀಟರ್ಸ್ವರೆಗೆ ಇಂಪ್ಯಾಕ್ಟ್ ಹೋಗ್ತಾ ಇದೆ ಯಾಕೆಂದರೆ ನೀವು ಇದು ವಾಟರ್ ಪೈಪ್ ಇಲ್ಲ ನೀವು ಬಂದ್ ಮಾಡಿದರೆ ಬಂದಾಗುತ್ತೆ ಇದು ವೇವಿಗೆ ಸೊ ವೇವ್ ಇದಕ್ಕೆ ಇದು ಸ್ವಲ್ಪ ಡಿಸ್ಟ್ರಾಕ್ಷನ್ ಅದು ಹಾಗೇ ಆಗುತ್ತೆ ಅದು ಹೇಳಿದರೆ ನೀವು ಜನ ಒಂದು ಕಿಲೋಮೀಟರ್ದಲ್ಲಿ ಕೂಡ ಜನರಿಗೆ ಸಮಸ್ಯೆ ಆಗ್ತಾ ಇದೆ ಎರಡು ಕಿಲೋಮೀಟರ್ ದೂರನಲ್ಲಿರುವಂಥ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ ಈಗ ಹತ್ತು ದಿವಸ ಟೈಮ್ ಕೊಟ್ಟಿದ್ದೇನೆ ನೀವು ಅವರು ಸ್ಟಡಿ ಮಾಡಿಕೊಂಡು ನೋಡ್ಕೊಂಡು ಅವ್ರು ಸ್ವಲ್ಪ ಏನಿದೆ ಸ್ವಲ್ಪ ನಮ್ಗೆ ಹೇಳ್ಬೇಕು ಆ ನಂತರ ನೋಡೋಣ ಈ ವಿಷಯ ಬಗ್ಗೆ ಕೂಡ ಇಲ್ಲ ಸರ್ ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ ಸಜಾ ಬಂದಿಗಳು ಮತ್ತೆ ವಿಚಾರಣೆ ಬಂದಿಗಳು ಏನು ಇರ್ತಾರೆ ಸರ್ ಎಲ್ಲರನ್ನು ಒಂದೇ ಬ್ಯಾರೆಕ್ ನಲ್ಲಿ ಗುಂಪು ಗುಂಪು ಮಾಡಿ ಏನೋ ಇದಾಗ್ತಿದೆ ಇದರಿಂದಾಗಿ ಏನಾದ್ರೂ ಅಕ್ರಮಗಳೇನೋ ಜಾಸ್ತಿ ಆಗ್ತಿದೆ ಸಪರೇಟ್ ಬೇರೆ ಬೇರೆ ಇಲ್ಲ ಸರ್ ಅದೇ ಆಗಿ ಇದ್ದಿದ್ರೆ ಈ ಏನು ಅಕ್ರಮಗಳಾಗ್ತದೆ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು ಅಂತ ಜೊತೆಗೆ ಅದು ನೋಡಿ ನಾನು ನಾಲ್ಕು ದಿವಸ ಅಷ್ಟೇ ಇದ್ದೀನಿ ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ನಾನು ಎಲ್ಲ ನಮ್ಮ ಬುದ್ಧಿ ಅವರಿಗೆ ನಾಲ್ಕು ದಿವಸ ತೋರಿಸೋದು ಅದಕ್ಕೆ ಸರಿ ಆಗಲ್ಲ ಯಾಕಂದ್ರೆ ಅವರು ಕೂಡ ಒಂದು ಅನುಭವವನ್ನು ಹೊಂದ್ಕೊಂಡಿದ್ದಾರೆ ಅವ್ರು ಇಷ್ಟು ಜನ ನಿರ್ವಹಣೆ ಮಾಡಿಕೊಂಡು ಬಂದಿದ್ದಾರೆ ನಾವು ಅರ್ಥ ಮಾಡಬೇಕು ನಾಲ್ಕು ಸಾವಿರ ಏಳ್ನೂರು ಜನಕ್ಕೆ ನಿರ್ವಹಣೆ ಕೈದಿಗಳಿಗೆ ನಿರ್ವಹಣೆ ಮಾಡೋದು ಸಾಮಾನ್ಯ ಇಲ್ಲ ಅವರು ಅವರೆಲ್ಲರೂ ಕೈದಿಗಳು ಇದ್ದಾರೆ ಯಾರು ಒಂದು ಕ್ರೈಮ್ನಲ್ಲಿ ಅದು ಅಂಥ ಕ್ರೈಮ್ನಲ್ಲಿಗೆ ಕೋರ್ಟ್ ಅವರಿಗೆ ಈಗ ಜೈಲು ಒಳಗಡೆ ಇಟ್ಟಿದ್ದಾರೆ ಸಣ್ಣ ಪುಟ್ಟ ಇಲ್ಲಾಕೆ ಸುಮ್ಮನೆ ಬೈದಿದ್ದಾರೆ ಅಥವಾ ಅದು ಕ್ರೈಮ್ ಇಲ್ಲ ಯಾರು ನಾವು ಕೇಳಿದರೆ ಮಾತು ಮಾತು ಎಲ್ಲರೂ ಹೇಳ್ತಾರೆ ಮರ್ಡರ್ನ ಮಾಡಿದ್ದೀನಿ ನಾನು ಬಹಳ ಜನ ಕೈದಿಗೆ ಮಾತಾಡಿದ್ದೀನಿ ನೋಡೋಕೆ ಪಾಪ ಅವರು ಬಹಳ ಇನ್ಸೆಂಟ್ ಕಾಣಿದಾರೆ ಕೇಳಿದರೆ ಅವ್ರಿಗೆ ನಾವು ಮರ್ಡರ್ ಮಾಡಿದ್ವಿ ಹೇಳ್ತಾರೆ ನಾವು ಹೆಚ್ಚೆಚ್ಚಾಗಿ ಮರ್ಡರ್ ಕೇಸ್ ಎಕ್ಯೂಸ್ ಅಲ್ಲಿ ಎನ್ ಡಿ ಪಿ ಎಸ್ ಕೇಸ್ ಎಕ್ಯೂಸ್ ಅಲ್ಲಿ ಅಟೆಂಪ್ಟು ಮಡರ್ ಎಸ್ ಎಕ್ಯೂಸ್ ಕಕೋಕಾ ಮೊಬೈಲ್ ಎಲ್ಲರೂ ಎಲ್ಲರೂ ಎಲ್ಲ ಟೈಪ್ ಜನ ಸೊ ನಾನೇನು ಹೇಳ್ತಾ ಇದ್ದೀನಿ ಇಲ್ಲಿ ಪರಪ್ಪ ನಹರಾಲ್ ಜೇಲ್ಡರ್ ಇನ್ನೂರು ಏಯ್ಟಿ ಎಂಬತ್ತು ಜನ ಅಷ್ಟೇ ಇನ್ನೂರ ಐವತ್ತು ಎಂಬತ್ತು ಜನ ಕೂಡ ಕೂಡ ಅವರು ಕೋರ್ಸ್ ವಿಸಿ ಅವರೇ ನಡೆಸಬೇಕು ಅವರು ಬೇರೆ ಇಲ್ಲಿ ರಿಜಿಸ್ಟ್ರೇಷನ್ ಅವರೇ ಮಾಡಬೇಕು ಎಲ್ಲ ಸೇರಿ ನೂರು ಜನ ಹೋಗಿಬಿಡ್ತಾರೆ ಒನ್ ಏಯ್ಟಿ ಜನ ಅವ್ರಿಗೆ ಸಿಗೋದು ಒಂದು ಸೀಟ್ಗೆ ನಲ್ವತ್ತು ಜನ ಸಿಗ್ತಾರೆ ಒಬ್ಬರು ಜನ ಏನಿದ್ದಾರೆ ಅವರು ನೂರು ಜನಕ್ಕೆ ಅವರು ಎದುರಿಸ್ಬೇಕು ಒಬ್ಬರು ಆರ್ಡರ್ ಒಂದು ಚಿಕ್ಕ ಬಡಗಿಟ್ಕೊಂಡು ನೂರು ಜನ ಕ್ರಿಮಿನಲ್ಗಳಿಗೆ ಎದುರಿಸ್ಬೇಕು ಅದೊಂದು ಸಣ್ಣ ವಿಷಯ ಇಲ್ಲ ಇದೊಂದು ನಮ್ಮ ಪ್ರಕಾರ ಭಾಳ ಒಂದು ಕಾಂಪ್ಲೆಕ್ಸ್ ಇಶ್ಯೂ ಇದೆ ನಾವು ಅಷ್ಟು ಸುಲಭ ಸುಮ್ಮನೆ ಹೇಳೋಕ್ಕೆ ಸರಿ ಆಗಲ್ಲ